ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸಿಂಹರಾಶಿಯವರ ಡಿಸೆಂಬರ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಇಷ್ಟ ಆದರೆ ಅಥವಾ ಅನ್ವಯಿಸಿದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ಸಿಂಹರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಟೆನ್ ಆಫ್ ವಾಂಡ್ಸ್ ಬಂದಿದೆ, ಸೆಕೆಂಡ್ ನೈನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಟೆನ್ ಆಫ್ ವಾಂಡ್ಸ್ ಅಂದರೆ ವರ್ಕಿಂಗ್ ಹಾರ್ಡ್ ಅನ್ನೋ ಕಾರ್ಡ್ ಅಂತ ಹೇಳ್ತೀವಿ ನಾವು. ಲೈಕ್ ಕೊನೆಯವರೆಗೂ ಬಂದಿದೆ ಅದು ಕೆಲಸ, ಬಟ್ ಇವಾಗ ಆಗ್ತಾಯಿಲ್ಲ, ಮುಗಿಯೋ ಹಂತದಲ್ಲಿ ಗಿವ್ ಅಪ್ ಮಾಡ್ತಾ ಇರೋ ಕಾರ್ಡ್ ಅಂತ ಹೇಳ್ತೀವಿ. ಮೇ ಬಿ ಫಾರ್ ಮನಿ, ಹಣಕ್ಕೋಸ್ಕರ ಇರ್ಬೋದು. ಟೆನ್ ಆಫ್ ವಾಂಡ್ಸ್ ಜೊತೆ ನೈನ್ ಆಫ್ ಪೆಂಟಿಕಲ್ಸ್ ಅಂದರೆ ನೈನ್ ಆಫ್ ಪೆಂಟಿಕಲ್ಸ್ನ ನಾನು ಯಾವಾಗಲೂ ಏನು ಹೇಳ್ತೀನಿ ಅಂದರೆ ಸಿಂಗಲ್ ಪರ್ಸನ್ನ ರೀಪ್ರೆಸೆಂಟ್ ಮಾಡುತ್ತೆ ಅಂತ ಹೇಳ್ಬೋದು. ಮನಿ ಇನ್ your mind ಅಂತ ಹೇಳುತ್ತೆ. ಬಟ್ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇರೋ ಔಟ್ಕಮ್ ಬಂದಿಲ್ಲ, ಬರ್ತಾ ಇಲ್ಲ ಅನ್ನೋ ಬೇಸರ ನೀವು ಖಂಡಿತವಾಗ್ಲೂ ಇದೆ. ಇನ್ನೊಂದು ಹೇಳ್ತೀನಿ, ನೈನ್ ಆಫ್ ಪೆಂಟಿಕಲ್ಸ್ ಜೊತೆ ಟೆನ್ ಆಫ್ ವಾಂಡ್ಸ್ ಬಂದರೆ ಇಲ್ಲಿವರೆಗೂ ಬರೀ ಕೆರಿಯರ್ ಕೆಲಸನೇ ಆಯಿತು, ಇವಾಗ ಒಂದು ರಿಲೇಷನ್ಶಿಪ್ಪಲ್ಲಿ ಹೋಗೋಣ, ಮದುವೆ ಆಗೋಣ ಅಂದರೆ ಯಾವುದು ಸೆಟ್ ಆಗ್ತಾ ಇಲ್ಲ, ನಾನು ಸಿಂಗಲ್ ಆಗೇ ಉಳಿದ್ಬಿಡ್ತೀನಿ ಅನ್ನೋ ನೋವು ಕೂಡ ಇದೆ ಕೆಲವ್ರಿಗೆ ಅಂತ ಹೇಳ್ಬೋದು. ನೋಡಿ, ಥರ್ಡ್ ಕಾರ್ಡ್ ನನಗೆ ಮೆಜಿಷಿಯನ್ ಕಾರ್ಡ್ ಬಂದಿದೆ. ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ತಾ ಇದ್ದೀರಾ, ಬಟ್ ಟ್ರಾವೆಲಿಂಗ್ ಟೈಮ್ ಇದೆ ಅಂತ ಹೇಳ್ತೀನಿ. ರಿಲೇಷನ್ಶಿಪ್ಗಿಂತಲೂ ಫಾರಿನ್ ಲ್ಯಾಂಡ್ಗೆ ಏನಾದರೂ ಹೋಗ್ಬೋದು, ಮೇ ಬಿ ಬಿಗ್ ಪ್ರಾಜೆಕ್ಟ್ಸ್ ಆಗಿರ್ಬೋದು, ಕೆಲ್ಸಕ್ಕೆ ಹೋಗಿ ಹೋಗ್ಬೋದು. ಚೇಂಜಿಂಗ್ the finances ಅಂತ ಹೇಳ್ಬೋದು, ಚೇಂಜ್ ಇನ್ ಫೈನಾನ್ಸಸ್ ಅಂತ ಹೇಳ್ಬೋದು. ಇಲ್ಲಿವರೆಗೂ ಏನು ಸ್ಟ್ರಗಲ್ ಇತ್ತು ಹಣದ ಬಗ್ಗೆ, ಸೊ ಅದು ಕೂಡ ಚೇಂಜ್ ಆಗುವಂಥ ಚಾನ್ಸಸ್ ಇದೆ. ಫೋರ್ತ್ ನೋಡಿ, ನನಗೆ ಸನ್ ಕಾರ್ಡ್ ಬಂದಿದೆ. Sun is a like vacation card ಅಂತ ಹೇಳ್ತೀವಿ. Trip, travels, foreign land trips ಹೇಳ್ತೀನಿ ನಾನು, ಅಥವಾ ಪಾಸಿಟಿವ್ ನ್ಯೂಸ್ ಅಂತ ಹೇಳ್ತೀವಿ. ಕೆಲವರಿಗೆ ಮದುವೆ ಫಿಕ್ಸ್ ಆಗೋ ಚಾನ್ಸಸ್ ಇದೆ. ನ್ಯೂಸ್ ಏನಾದರೂ ಆಗಿರೋ, ಇನ್ ಕೇಸ್ ನೀವು ಮ್ಯಾರಿಡ್ ಆಗಿದ್ದರೆ ಸನ್ ಅನ್ನೋ ಬೇಬಿ ಅಂತ ಕರಿತೀವಿ. ಸೊ ಪ್ರೆಗ್ನೆನ್ಸಿನ ಎಕ್ಸ್ಪೆಕ್ಟ್ ಮಾಡ್ಬೋದು. ನಿಮ್ಮ ಮನೆಗೆ ಹೊಸ ಮೆಂಬರ್, ಆಲ್ರೆಡಿ ನೀವು ಪ್ರೆಗ್ನೆಂಟ್ ಆಗಿ ಸೊ ಹೊಸ ಮೆಂಬರ್ ಬರ್ಬೋದು ನಿಮ್ಮ ಮನೆಗೆ ಅಂತ ಹೇಳ್ಬೋದು. ಫಿಫ್ತ್ ನನಗೆ ಟೆನ್ ಆಫ್ ಕಪ್ಸ್ ಕಾರ್ಡ್ ಬಂದಿದೆ. ಅಗೇನ್ ಟೆನ್ ಆಫ್ ಕಪ್ಸ್ ಕೂಡ ವೆಕೇಷನ್ನ ರೀಪ್ರೆಸೆಂಟ್ ಮಾಡುತ್ತೆ. ಇನ್ ಕೇಸ್ ನೀವು ಟೆನ್ ಆಫ್ ಕಪ್ಸ್ ಅಂದರೆ ಮದುವೆ ಆಗಬಹುದು ಅಥವಾ ಫ್ಯಾಮ್ಲಿ ಆಗ್ಬೋದು. ನೀವು ಇಬ್ಬರಿದ್ದರೆ ಮೂರು ಜನ ಆಗ್ಬೋದು, ಅಥವಾ ನೀವು ಸಿಂಗಲ್ ಇರೋರು ಮಿಂಗಲ್ ಆಗ್ಬೋದು ಅಂತ ಹೇಳೋ card. Big shift in relationship ಅಂತ ಹೇಳ್ಬೋದು. ಮೇ ಬಿ ನಿಮ್ಮ ಲೈಫಲ್ಲಿ ಯಾರೂ ಇಲ್ಲ, ನಾನು ಸಿಂಗಲ್ ಆಗಿದ್ದೀನಿ ಅಂತ ಇದ್ದರೆ ಕೆಲವ್ರು ಖಂಡಿತವಾಗ್ಲೂ ನಿಮ್ಮ ಲೈಫಲ್ಲಿ ನ್ಯೂ ಪರ್ಸನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಅಂತ ನಾನು ಹೇಳ್ತೀನಿ. ಆಲ್ರೆಡಿ ಕೆಲವರು ಮೀಟ್ ಆಗಿರ್ಬೋದು ನವೆಂಬರ್ ಎಂಡಲ್ಲೇ ಹೊಸ ವ್ಯಕ್ತಿನ ಅಂತ ಹೇಳ್ತಾ ಇದೆ ಕಾರ್ಡ್ಸು.
ಇದನ್ನು ಹೇಳಬೇಕೋ ಇಲ್ವೋ ಗೊತ್ತಿಲ್ಲ ನನಗೆ. ಸಿಕ್ಸ್ತ್ ಕಾರ್ಡ್ ನನಗೆ ಫೂಲ್ ಕಾರ್ಡ್ ಬಂದಿದೆ. ಲೈಕ್ ಏನೋ ಸುಳ್ಳು ಹೇಳ್ತಾ ಇದ್ದೀರಾ, ನೀವು ಹೇಳ್ತಾ ಇದ್ದೀರೋ ಅಥವಾ ನೀವು ಮೀಟಾಗಿರೋ ಪರ್ಸನ್ ಹೇಳ್ತಾ ಇದ್ದಾರೋ ಅಂತ ಗೊತ್ತಿಲ್ಲ ನನಗೆ. ನೋಡಿ, ಕೆಲವ್ರಿಗೆ ಸಿಂಗಲ್ ಆಗಿದ್ದರೆ ನಾನು ಖಂಡಿತವಾಗ್ಲೂ ನೀವು ಮನೆ ತೊಗೊಳೋಕ್ಕೆ ಕಾರ್ ತೊಗೊಳ್ಬಹುದು, ನೀವು ಮನೆ ತೊಗೊಳ್ಬೋದು ಅಂತ ಹೇಳ್ತಾ ಇದ್ದೆ. ಮೇ ಬಿ ನೀವು ವೆಹಿಕಲ್ನ ಖರೀದಿ ಆಲ್ರೆಡಿ ಮಾಡಿರ್ಬೋದು ಅಂತ ಹೇಳ್ಬೋದು. ಕೆಲವ್ರಿಗೆ ಅನಿಸುತ್ತೆ ಯಾಕೆ ಸುಮ್ಮನೆ ದುಡ್ಡು ಖರ್ಚು ಮಾಡೋದು, ಶಾಪಿಂಗ್ ಮಾಡಿ ಹೊಸ ವಸ್ತುಗಳನ್ನ ಮನೆಗೆ ತಂದು. ಎವ್ರಿ ಐಟಮ್ ಎವ್ರಿಥಿಂಗ್ ನೀವೇನೇ ಪರ್ಚೇಸ್ ಮಾಡಿ ಅದರದ್ದೇ ಆದೊಂದು ಎನರ್ಜಿ ಇರುತ್ತೆ. ನೀವು ಹೊಸ ಎನರ್ಜಿನ ಆ್ಯಡ್ ಮಾಡ್ತಾ ಹೋಗ್ತೀರ ನಿಮ್ಮ ಮನೆಗೆ ಅಂತ ಅಂದ್ಕೊಳ್ಳಿ. Something there is a good news ಅಂತ ಹೇಳ್ತೆ. ಬಟ್ ಫೂಲ್ ಕಾರ್ಡ್ ಇರೋದ್ರಿಂದ ಲಾಸ್ಟಲ್ಲಿ ಮತ್ತೆ ಟೆನ್ ಆಫ್ ವಾಂಡ್ಸ್ ಇರೋದ್ರಿಂದ ಫೈವ್ ಆಫ್ ಪೆಂಟಿಕಲ್ಸ್ ಕೂಡ ಇದೆ. ಈಚ್ ಟೈಮ್ ಮಾಡಿರೋ ಕೆಲಸನೇ ಮಾಡಿ. ಸೊ ಏನೋ ಒಂದು ಅದು ಪ್ರೊಸೆಸ್ಸಲ್ಲಿ ನಿಮಗೆ ತುಂಬ ಟಯರ್ಡ್ ಆಗಿದ್ದೀರಾ ಅಂತ ಅನಿಸುತ್ತೆ. ಮೇ ಬಿ ಫಿಸಿಕಲ್ ವರ್ಕ್ ಕೂಡ ಕೆಲವ್ರಿಗಾಗಿರ್ಬೋದು. ಟೇಕ್ ಎ ಗುಡ್ ಸ್ಲೀಪ್ ಅಂತ ಹೇಳ್ತೀನಿ, ಚೆನ್ನಾಗಿ ನಿದ್ದೆ ಮಾಡಿ ಅಂತ ಹೇಳ್ತೀನಿ. ಎವ್ರಿ ಟೈಮ್ ನಾವು ಅಂದ್ಕೊಂಡಿರೋದೇ ಆಗಬೇಕು ಅಂತ ಇಲ್ಲ, ಅಥವಾ ಹಂಡ್ರೆಡ್ ಟೈಮಲ್ಲಿ ಒನ್ ಟೈಮ್ ಆದರೂ ನಾವು ಅಂದ್ಕೊಂಡಿರೋದು ಆಗಲಿಲ್ಲ ಅನ್ನೋ ನೋವು ನಿಮಗಿದ್ರು ಈ ತೌಸಂಡ್ ಟೈಮ್ ನಾವು ಅಂದ್ಕೊಂಡು ಅಂದ್ಕೊಂಡಿರೋದು ಆಗದೆ ಇರೋ ತುಂಬ ಎಕ್ಸಾಂಪಲ್ಸ್ ಇರುತ್ತೆ. ಸೊ ಇದು ನಿಮ್ಮ ಜೊತೆ ಅಷ್ಟೇ ಆಗ್ತಾ ಇರೋಲ್ಲ, ಎಲ್ಲರ ಲೈಫಲ್ಲಿ ಆಗಿ ಆಗ್ತಾ ಇರುತ್ತೆ. ನಥಿಂಗ್ is working ಅಂತ ಎಲ್ಲದಕ್ಕೂ ಟೈಮ್ ಬೇಕು ಅಂತ ನಾನು ಹೇಳ್ತೀನಿ. ಕೆಲವೊಮ್ಮೆ ಕೆಲವೊಂದು ಎಲ್ರಿಗೂ ವರ್ಕ್ ಆಗಲ್ಲ, ಬ್ಲಾಕೇಜಸ್ ಇದೆ ಖಂಡಿತವಾಗ್ಲೂ. ಪೇಷನ್ಸಿಂದ ಇರಿ, ಖಂಡಿತ ಹೊಸ ವರ್ಷದಲ್ಲಿ ಎಲ್ಲ ಕೆಲಸಗಳಾಗುತ್ತೆ ಅಂತ ನಾನು ಹೇಳ್ತೀನಿ. ಇನ್ ಕೇಸ್ ನಿಮ್ಗೇನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ಖಂಡಿತವಾಗ್ಲೂ ಕಮೆಂಟಲ್ಲಿ ಪರ್ಸ್ನಲ್ ರೀಡಿಂಗ್ ಅಂತ ಕಮೆಂಟ್ ಮಾಡಿ. Thank you.